ಶ್ರೀ ಗುರುಭ್ಯೋ ನಮಃ. ನಿರಂತರವಾಗಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ವಣಗೇರಿ ಗ್ರಾಮದಲ್ಲಿ ಎಪ್ಪತ್ತ್ಮೂರು ವರ್ಷವಾಗಿ ನಿರಂತರವಾಗಿ chidambar ಜಯಂತಿ ನಡ್ಕೋತಾ ಬಂದಿದೆ. ವಿಶೇಷವಾಗಿ ಒಂದು ಇತಿಹಾಸ ಏನಂತಂದರೆ, ಉತ್ತರ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ chidambar ಜಯಂತಿ ಮಾಡ್ತಾ ಇರೋದು ಈ ನಮ್ಮ ವಣಗೇರಿ ಗ್ರಾಮದಲ್ಲಿ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಹಾಗೂ ಈ chidambar ಜಯಂತಿಗೆ ಮೂಲ ಕಾರಣ ನಮ್ಮ ಗ್ರಾಮದ ನಮ್ಮ ಪೂಜ್ಯ ತಾತವರಾದಂಥ ನರಸಿಂಹ ಜೋಶಿ ಇವರು ಮೂಲ ತಳಹದಿ ಹಾಕಿ ಸಮಸ್ತ ಎಲ್ಲ ಭಕ್ತರು ಸೇರಿಕೊಂಡು ದೇಶಪಾಂಡೆ ಬಂಧುಗಳು, ಪಟವಾರಿ ಬಂಧುಗಳು ಹಾಗೂ ಜೋಶಿ ಬಂಧುಗಳು ಎಲ್ಲರೂ ಸೇರಿಕೊಂಡು ವರ್ಷದಲ್ಲಿ ಬರ್ತಕ್ಕಂಥ ಕಾರ್ತೀಕ ಬಹುಳ ಪಂಚಮಿ, ಷಷ್ಠಿ ಈ ದಿವಸ ವಿಶೇಷವನ್ನು ನಿರಂತರವಾಗಿ ನಮ್ಮ ಪೂಜ್ಯರಾದಂಥ ಶ್ರೀಯುತ ಪರಮ ಪೂಜ್ಯ ನರಸಿಂಹ ಜೋಶಿ ಅವರು ಈ chidambar ಜಯಂತಿಯನ್ನು ನಮಗೆಲ್ಲ ಹಾಕಿಕೊಟ್ಟು ಹೋಗಿದ್ದಾರೆ. ನಿರಂತರವಾಗಿ ಎಷ್ಟೋ ಮಂದಿ ಈ chidambar ಜಯಂತಿಗೆ ನಿರಂತರವಾಗಿ ತುಂಬ ಸೇವೆಯನ್ನು ಮಾಡಿದ್ದಾರೆ. ಆ ಎಲ್ಲ ಸದ್ಭಕ್ತರು ದೇಶಪಾಂಡೆ ಬಂಧುಗಳಾಗಿರ್ಬೋದು ಹಾಗೂ ಬೇರೆ ಬೇರೆ ಊರಿಂದ ಬಂದಂಥವರಾಗಿದ್ದಾರೆ. ಆ ಊರು ಬೇರೆ ಯಾವುದು ಅಂದರೆ ಸಿಂಧನೂರು, ರಾಯಚೂರು, ಬಸಾಪುರ, ಕುಷ್ಟಗಿ, ಕೊಪ್ಪಳ ಹಾಗೂ ಸಮಸ್ತ ಎಲ್ಲ ಸದ್ಭಕ್ತರು ಆಗಿನ ಒಂದು ಕಾಲದಲ್ಲಿ ವಿಶೇಷವಾಗಿ ಈ chidambar ಮಹಾಸ್ವಾಮಿಯ ಜಯಂತಿ ನಡೆಯುತ್ತಾ ಬಂದಿದೆ. ಹಾಗೂ ನಿರಂತರವಾಗಿ ಎಲ್ಲ ಸದ್ಭಕ್ತರು ಆ ಮಹಾಸ್ವಾಮಿಯ ಜಯಂತಿಗೆ ಬಂದು ಆ ಮಹಾಸ್ವಾಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ಬಂದಂಥ ಎಲ್ಲ ಭಕ್ತರು ಒಳಿತನ್ನು ಕೊಂಡು ಹೋಗಿದ್ದಾರೆ. ಯಾಕೆಂದರೆ ಉತ್ಪ್ರೇಕ್ಷೆ ಅಂತ ಹೇಳ್ತಾ ಇಲ್ಲ, ಅದು ಭಗವಂತನ ಒಂದು ಆಶೀರ್ವಾದ ಅಂತ ಹೇಳುತ್ತಾ ಇಲ್ಲಿ ಪ್ರತಿಯೊಬ್ಬರು ಭಕ್ತರು ತಮ್ಮದೇ ಆದಂಥ ವಿಶಿಷ್ಟವಾಗಿ ಬೇಡ್ಕೊಂಡು ಭಗವಂತ ನಮಗೂ ನಮ್ಮ ಕುಟುಂಬಕ್ಕೂ ಆಯುಷ್ಯ, ಆರೋಗ್ಯ, ಸುಖ, ಸಂಪತ್ತು ಕೊಟ್ಟು ಕಾಪಾಡೊಂದು ಹೇಳುತ್ತಾ ಎಲ್ಲ ಸದ್ಭಕ್ತರು ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿ ಅಂದರೆ ವಣಗೇರಿ ಕ್ಷೇತ್ರದಲ್ಲಿ ಬಂದು ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡು ಒಳ್ಳೆಯ ಈ ಒಂದು ಭಗವಂತನ ಆಶೀರ್ವಾದ ತೆಗೆದುಕೊಂಡು ತೆಗೆದುಕೊಂಡು ಇದ್ದ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸುತ್ತೆ. ಹಾಗೂ ಭಗವಂತ chidambar ಮಹಾಸ್ವಾಮಿ ಅವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂಪತ್ತು ಕೊಟ್ಟು ಕಾಪಾಡಲಿ. ಜಯ chidambar.